ಪಾಂಡವಪುರ ತಾಲೂಕಿನ ಉಪವಿಭಾಗೀಯ ಸರ್ಕಾರಿ ಆಸ್ಪತ್ರೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇರುವ ಬಹುತೇಕ ವೈದ್ಯರು ಆಸ್ಪತ್ರೆಗೆ ಬರುವಂತಹ ಬಡ ರೋಗಿಗಳಿಗೆ ಚಿಕಿತ್ಸೆಯನ್ನು ನೀಡುವ ಬದಲು ಖಾಸಗಿ ಕ್ಲಿನಿಕ್ ಮತ್ತು ಪ್ರತಿಷ್ಠಿತ ಖಾಸಗಿ ಆಸ್ಪತ್ರೆಗಳಿಗೆ ರೋಗಿಗಳನ್ನು ಚಿಕಿತ್ಸೆ ಪಡೆದುಕೊಳ್ಳಲು ಹಲವಾರು ಖಾಸಗಿ ಆಸ್ಪತ್ರೆಗಳ ರಶೀದಿಯು ತಮ್ಮ ಕೊಠಡಿಯಲ್ಲಿ ಲಭ್ಯವಿದ್ದು, ಸಂಬಂಧಪಟ್ಟಂತಹ ಖಾಸಗಿ ಆಸ್ಪತ್ರೆಗಳಿಗೆ ಹಾಗೂ ಸ್ಕ್ಯಾನಿಂಗ್ ಸೆಂಟರ್, ಡಯಾಗ್ನೋಸ್ಟಿಕ್ ಸೆಂಟರ್ ಇನ್ನು ಮುಂತಾದ ಚಿಕಿತ್ಸೆಗಳಿಗೆ ಖಾಸಗಿ ಆಸ್ಪತ್ರೆಗಳಿಗೆ ರವಾನಿಸ್ತಾ ಇರುವುದು ಕಂಡುಬಂದಿದ್ದು, ಯಾವುದೇ ಚಿಕಿತ್ಸೆಗೆ ಪಾಂಡವಪುರ ತಾಲೂಕಿನ ಸರ್ಕಾರಿ ಆಸ್ಪತ್ರೆಗೆ ತೆರಳುವಾಗ ಸರಿಯಾದ ಚಿಕಿತ್ಸೆಯನ್ನು ನೀಡದೆ ಇಲ್ಲಿ ಚಿಕಿತ್ಸೆಗೆ ತೊಂದರೆ ಆಗ್ತಾ ಇದೆ ಹಾಗೂ ಸೂಕ್ತವಾದ ಔಷಧಿಗಳು ಲಭ್ಯವಿರುವುದಿಲ್ಲ ಅಂತ ರೋಗಿಗಳಿಗೆ ಎದುರಿಸಿ ಖಾಸಗಿ ಆಸ್ಪತ್ರೆಗಳಿಗೆ ಕಳಿಸ್ತಾ ಇರುವಂತಹ ದೃಶ್ಯ ಪಾಂಡವಪುರ ತಾಲೂಕಿನ ಉಪವಿಭಾಗೀಯ ಆಸ್ಪತ್ರೆಯಲ್ಲಿ ಕಂಡು ಬರ್ತಾ ಇದೆ. ಕೂಡಲೇ ಇದನ್ನು ಸರಿಪಡಿಸಿಕೊಳ್ಬೇಕು ಅಂತ ಸಾರ್ವಜನಿಕರು ಆಗ್ರಹ ವ್ಯಕ್ತಪಡಿಸಿದ್ದಾರೆ.
ಖಂಡಿತ ನಿನ್ನೆ ನಮಗೆ ಗಮನಕ್ಕೆ ಬಂತು. ನಾನು ಮೊದಲು ಕೂಡ ನಮ್ಮಲ್ಲಿ ಯಾವುದೇ ಥರದ್ದು ಬರೀತಾ ಇಲ್ಲ. ಸೊ ಯಾರೋ ಏನು ಅಂತಂದರೆ ನಮ್ಮಲ್ಲಿ ಈಗ ಕಂಪ್ಲೀಟು ರಕ್ತದ್ದು CBC ಅಂತ ಹೇಳ್ತೀವಿ, ಥೈರಾಯ್ಡ್ ಅಂತೀವಿ, ಶುಗರ್ಗಾಗ್ಬೋದು, ಪ್ರತಿಯೊಂದು ಕೂಡ ಇಲ್ಲೇ ಟೆಸ್ಟ್ ಆಗ್ತಾಯಿದೆ. ಏನಪ್ಪ ಅಂದರೆ ಹೆಚ್ಚಿನ ರೀತಿಯಲ್ಲಿ ಸಂಜೆ ಹೊತ್ತು ಅಂದರೆ ಸಂಜೆ 5 ಗಂಟೆ 6 ಗಂಟೆ ನಂತರ ಬೇಕಾಗುವಂಥ ಒಂದು ಲ್ಯಾಬ್ನ ಹೊರಗಡೆ ಎಮರ್ಜೆನ್ಸಿ ಇದ್ದರೆ ಮಾತ್ರ ಕಳಿಸ್ತಾರೆ. ಸೊ ಆ ಸಮಯ ಬಿಟ್ಟು ಬೇರೆ ನಮ್ಮ ಏನು ಕರ್ತವ್ಯ ಏನು ಸಮಯದಲ್ಲಿ ಎಲ್ಲೂ ಕೂಡ ಹೊರಗಡೆ ಬರೆಯಲ್ಲ. ಆ ರೀತಿ ಆಲ್ರೆಡಿ ನಮ್ಮ ಗಮನಕ್ಕೆ ಬಂದಿದೆ. ಅದರಲ್ಲಿ ಮಾತಾಡಿದ್ದೀನಿ ನಮ್ಮ ಡಾಕ್ಟರ್ಗಳ ಜೊತೆ. ಖಂಡಿತ ಡಿಸ್ಕಷನ್ ಮಾಡಿದ್ದೀವಿ. ಅದಕ್ಕೆಲ್ಲ ನೀವು ಅಪ್ಗ್ರೇಡ್ ಮಾಡೋಕ್ಕೆ ಮತ್ತು ಸೂಕ್ತ ಕ್ರಮ ತಗೊಳ್ಳಿ ಅಂತ ಹೇಳಿದ್ದಾರೆ. ಖಂಡಿತ. ಈಗ ಏನಾಗುತ್ತೆ, ಇದು ಈ ಖಾಸಗಿ ಚೀಟಿಗಳು ಅಂತ ಏನು ನೀವು ಪ್ರಶ್ನೆ ಕೇಳಿದ್ರೆ, ಆ ಖಾಸಗಿ ಚೀಟಿಗಳನ್ನ ನಾವು ಬೆಳಿಗ್ಗೆ ಹೊತ್ತಂತೂ ಎಲ್ಲೂ ನಾವು ಬರೀತಾ ಇಲ್ಲ 100%. ಈ ಸಂಜೆ 5 ಗಂಟೆ ನಂತರ ಏನಾರು ಈಗ ಅವ್ರಿಗೆ ಉದಾಹರಣೆಗೆ ಏನು ಇದು ಚಿಕಿತ್ಸೆ ನೀಡುವ ಸಂದರ್ಭದಲ್ಲಿ ಅವರಿಗೆ ನಾವು ಇನ್ವೆಸ್ಟಿಗೇಷನ್ ಮಾಡೇ ನಾವು ಚಿಕಿತ್ಸೆ ನೀಡಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಬರ್ದಿರ್ಬೋದೇನೋ, ನಮ್ಮ ವೈದ್ಯರುಗಳು ಬರ್ದಿರ್ಬೋದೇನೋ. ಬಟ್ ಅದನ್ನು ನಾನು ಬಿಟ್ಟರೆ ಬೇರೆ ಸಮಯದಲ್ಲಿ ನಮ್ಮ MLA ಏನು ರಕ್ತದ್ದಾಗ್ಬೋದು, ಒಂದಾಗ್ಬೋದು, ಎಕ್ಸ್ರೇ ಆಗ್ಬೋದು, ಪ್ರತಿಯೊಂದು ಕೂಡ ನಮ್ಮಲ್ಲೇ ಆಗ್ತಾಯಿದೆ. ಸೊ ಆದ್ದರಿಂದ ಏನು ಡ್ಯೂಟಿ ಬಿಟ್ಟು ಡ್ಯೂಟಿ ಅವರ್ಸ್ ನಂತರ ಇದು ಬರ್ದಿರ್ಬೋದೇನೋ ಅಂತ ಹೇಳ್ಬೋದು. ನೀವು ಚೆಕ್ ಮಾಡಿ. ಇದು ಎಮರ್ಜೆನ್ಸಿ ಬಂದಾಗ ಅಷ್ಟೇ ಬರ್ದಿರ್ಬೋದೇನೋ. ಯಾಕೆ ಎಮರ್ಜೆನ್ಸಿ ಇದ್ದಾಗ ನಾವು ಚಿಕಿತ್ಸೆ ಕೊಡಲೇಬೇಕಾಗತ್ತೆ. ಚಿಕಿತ್ಸೆನ ಏನಂತಂದರೆ ಡಯಾಗ್ನೋಸ್ ಮಾಡ್ದೇ ನಾವು ರಕ್ತ ಪರೀಕ್ಷೆ ಮಾಡ್ದೇ ನಾವು ಕೊಡೋಕ್ಕಾಗಲ್ಲ. ಆ ನಿಟ್ಟಿನಲ್ಲಿ ಬರ್ದಿರ್ಬೋದೇನೋ. ಸೊ ಅದು ಬಿಟ್ಟರೆ ಬೇರೆ ಸಮಯದಲ್ಲಿ ಬರೆಯಲ್ಲ ಅಂತ ಹೇಳಿ. ಸೊ ಆ ರೀತಿ ಏನಾರು ಬಂದರೆ, ನಮ್ಮ ಹತ್ರ ಬಂದರೆ ನಾವು ಅದಕ್ಕೆ ಏನು ಪೂರಕವಾದ ವ್ಯವಸ್ಥೆ ಮಾಡಿಸಿ ನಾನು ವ್ಯವಸ್ಥೆ ಮಾಡಲಿಕ್ಕೆ ನಾನು ಅನುವು ಮಾಡಿಕೊಡ್ತೀನಿ. ನಾನು.